ಸಂವಿಧಾನ ಉಳಿಯಲಿ,
ಮನುವಾದ ಅಳಿಯಲಿ,
ಸಂವಿಧಾನ ಉಳಿಯಲಿ,
ಮನುವಾದ ಅಳಿಯಲಿ,
ಸಂವಿಧಾನ ಉಳಿಯಲಿ.
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಎಸ್ ಅಸ್ಪೃಶ್ಯತೆ, ಜಾತೀಯತೆ, ಲಿಂಗ ತಾರತಮ್ಯ, ಅಸಮಾನತೆ ಸಾರುವ ಮನಸ್ಮೃತಿ ಕೃತಿಯನ್ನ ಡಾ.ಬಿ.ಆರ್. ಅಂಬೇಡ್ಕರ್ ಅವರು 1927ರ ಡಿ.25ರಂದು ಸುಟ್ಟ ಐತಿಹಾಸಿಕ ದಿನದ ಅಂಗವಾಗಿ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಮನಸ್ಮೃತಿಯನ್ನ ಸುಟ್ಟು ಪ್ರತಿಭಟನೆಯನ್ನ ನಡೆಸಲಾಯಿತು. ಪಟ್ಟಣದ ಅಂಬೇಡ್ಕರ್ ವೃತ್ತದ ಬಳಿ ಜಮಾಯಿಸಿದ್ದ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಗಟ್ವಾಡಿ ಮಹೇಶ್ ಹಾಗೂ Mallahalli NARAYAN ಸೇರಿದಂತೆ DSSನ ಇನ್ನಿತರರು ವಿವಿಧ ಘೋಷಣೆ ಕೂಗಿ ಪ್ರತಿಭಟನೆಯನ್ನ ನಡೆಸಿದ್ರು. ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಡೆದ ತಳ ಸಮುದಾಯಗಳ ಬಂಡಾಯಕ್ಕೀಗ 97 ವರ್ಷಗಳು ಸಂದಿವೆ. ಸ್ವಾತಂತ್ರ್ಯ ನಂತರವೂ ಪರಿಸ್ಥಿತಿ ಬದಲಾಗಿಲ್ಲ. ಇಂತಹ ಸಂದರ್ಭದಲ್ಲಿ ಅಂಬೇಡ್ಕರ್ ಮತ್ತು ಸಂವಿಧಾನವನ್ನ ಎದೆಗಪ್ಪಿಕೊಳ್ಳೋಣ, ಮನಸ್ಮೃತಿಗೆ ಕೊಳ್ಳಿ ಇಟ್ಟು ಸಮತೆಯ ಜ್ಯೋತಿಯನ್ನ ಬೆಳಗಿಸೋಣ ಅಂತ ಕರೆ ನೀಡಿ ಪ್ರತಿಭಟನೆಯನ್ನ ನಡೆಸಲಾಯಿತು.
ಇವತ್ತು ನಾವು ದಹಿಸುವುದರ ಮುಖಾಂತರ ಸಮಾಜಕ್ಕೆ ಮನುಸ್ಮೃತಿಯ ವಿರುದ್ಧ ಹೋರಾಟವನ್ನು ಸಾರ್ತಾ ಇದ್ದೇವೆ. ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಮನುವಾದ ಅಳಿಯಲಿ,
ಸಂವಿಧಾನ ಉಳಿಯಲಿ,
ಮನುವಾದ ಅಳಿಯಲಿ,
ಸಂವಿಧಾನ ಉಳಿಯಲಿ,
ಮನುವಾದ ಅಳಿಯಲಿ,
ಸಂವಿಧಾನ ಉಳಿಯಲಿ.
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಈ ವೇಳೆ ದಸಂಸ ಸಂಚಾಲಕ ಗಟ್ವಾಡಿ ಮಹೇಶ್ ಹಾಗೂ Mallahalli NARAYAN ಮಾತನಾಡಿ, ಜಾತಿ ಅಸಮಾನತೆ, ಲಿಂಗ ತಾರತಮ್ಯ, ದಲಿತರು ಮಹಿಳೆಯರ ಮೇಲಿನ ದಬ್ಬಾಳಿಕೆ, ಬಹುಜನರ ಮೇಲೆ ದೌರ್ಜನ್ಯ, ದೇವದಾಸಿ ಪದ್ಧತಿ, ಬೆತ್ತಲೆ ಸೇವೆ, ಬಾಲ್ಯ ವಿವಾಹ ಮೊದಲಾದ ಅನಿಷ್ಟಗಳು ಶತಮಾನಗಳ ಕಾಲ ಮುಂದುವರಿಯಲು ಕಾರಣವಾದ ಮನಸ್ಮೃತಿಯನ್ನ ಡಾಕ್ಟರ್ ಅಂಬೇಡ್ಕರ್ ಅವರು 1927 ಡಿಸೆಂಬರ್ 25ರಂದು ಸಾರ್ವಜನಿಕವಾಗಿ ಸುಟ್ಟು ಹಾಕಿದರು. ಸ್ವಾತಂತ್ರ್ಯ ಭಾರತಕ್ಕೆ ಸಂವಿಧಾನವನ್ನ ರೂಪಿಸುವ ಸಂದರ್ಭದಲ್ಲಿ ಸಮ ಸಮಾಜದ ನಿರ್ಮಾಣದ ಕನಸು ಹೊತ್ತು ಸಮಾನತೆ, ಸಹೋದರತೆ, ಭ್ರಾತೃತ್ವದ ಆಶಯದೊಂದಿಗೆ ಸಂವಿಧಾನವನ್ನ ರೂಪಿಸಿಕೊಂಡೆವು. ಈ ಸಂವಿಧಾನ ರಚನೆಗೆ ಬಾಬಾ ಸಾಹೇಬರ ಕೊಡುಗೆ ಅಗಾಧವಾದದ್ದು ಅಂತ ಸ್ಮರಿಸಿ ಮನಸ್ಮೃತಿಯನ್ನ ಸುಟ್ಟು ಹಾಕುತ್ತಿರುವುದಾಗಿ ತಿಳಿಸಿದ್ರು.
ಬಂಧುಗಳೇ, ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು 1927 ಡಿಸೆಂಬರ್ 25ನೇ ತಾರೀಕಿನಂದು ಮಹಾರಾಷ್ಟ್ರದ ಮಹಾಡ್ ಅಂತಕ್ಕಂಥ ಒಂದು ಸ್ಥಳದಲ್ಲಿ ಈ ದೇಶದಲ್ಲಿ ಅಸ್ಪೃಶ್ಯತೆಯನ್ನ ಎತ್ತಿ ಹಿಡಿದಿದ್ದಂತಹ, ಅಸಮಾನತೆಯನ್ನ ಎತ್ತಿ ಹಿಡಿತಿದ್ದಂತಹ, ಸಮಾನತೆಯ ವಿರುದ್ಧವಾಗಿರ್ತಕ್ಕಂತಹ ಮನು ಬರೆದಿರ್ತಕ್ಕಂತಹ ಮನುಸ್ಮೃತಿಯನ್ನ ಅಲ್ಲಿ ನೆರೆದಿದ್ದಂತಹ ಸಾವಿರಾರು ಜನರ ಮಧ್ಯದಲ್ಲಿ ಮನುಸ್ಮೃತಿ ಅಂತಂದ್ರೆ ಏನು, ಈ ದೇಶದಲ್ಲಿ ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಇರ್ತಕ್ಕಂತಹ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಅಂತಕ್ಕಂಥ ವರ್ಣಾಶ್ರಮ ಏನಿತ್ತು ಅದರಲ್ಲಿ ಶೂದ್ರದ ಸಂಸ್ಕೃತಿ ಇರ್ತಕ್ಕಂಥವ್ರು ಈ ಮೇಲಿನ ಮೂರು ಜನರ ಸೇವೆಯನ್ನ ಮಾಡಿಕೊಂಡು ಅವರು ಗುಲಾಮರವಾಗಿ ಬದುಕಬೇಕು ಅಂತಕ್ಕಂಥ ಏನು ಮನುಸ್ಮೃತಿಯಲ್ಲಿತ್ತು, ಹಾಗೆ ಮಹಿಳೆಯರು ಕೇವಲ ಗಂಡಿಂದರ ಮನೆಯ ಕೆಲಸವನ್ನ ಮಾಡಿಕೊಂಡು ಮನೆಯಲ್ಲೇ ಇರಬೇಕು, ಇವರ ಸೇವೆಯನ್ನೇ ಮಾಡಬೇಕು, ಅವ್ರಿಗೆ ಯಾವುದೇ ರೀತಿ ಸ್ವಾತಂತ್ರ್ಯ ಇಲ್ಲ ಅಂತೇಳಿ ಮಹಿಳೆಯರಿಗೆ ಯಾವುದೇ ಸ್ಥಾನಮಾನವನ್ನ ಕೊಡದೆ ಅವರಿಗೆ ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ, ಸಮಾಜದಲ್ಲಿ ಬದುಕಲಿಕ್ಕೆ ಅನರ್ಹರು ಅಂತೇಳಿ ಏನು ಈ ಮನುಸ್ಮೃತಿ ಹೇಳ್ತೈತೋ ಅದನ್ನ ಸಾರ್ವಜನಿಕರ ಮಧ್ಯೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಜಗತ್ತಿನಲ್ಲಿ ಎಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಸಮಾನತೆಯಿಂದ ಬದುಕಬೇಕು, ಎಲ್ಲರೂ ಸಹೋದರತೆಯಿಂದ ಬದುಕಬೇಕು, ಮಹಿಳೆಯರು ಮತ್ತು ಪುರುಷರಿಗೆ ಸಮಾನವಾದಂತಹ ಒಂದು ಸ್ಥಾನಮಾನ ಸಿಗಬೇಕು, ಮಹಿಳೆಯರು ಕೂಡ ಪುರುಷರಷ್ಟೇ ಸಮಾನರು, ಅವ್ರಿಗೆ ಬದುಕಲಿಕ್ಕೆ, ವಿದ್ಯಾಭ್ಯಾಸ ಮಾಡಲಿಕ್ಕೆ, ಸಮಾಜದಲ್ಲಿ ಉದ್ಯೋಗವನ್ನು ಪಡ್ಕೊಳ್ಳಿಕ್ಕೆ ಎಲ್ಲ ರೀತಿಯ ಅವಕಾಶಗಳನ್ನ ಆಗಬೇಕು. ಈ ಮನುಸ್ಮೃತಿ ಅಂತಕ್ಕಂಥದ್ದು ಅವರ ಶೋಷಣೆಯನ್ನ ಮಾಡ್ತಾ ಇದೆ, ಅವರನ್ನ ದಾರಿದ್ರ್ಯಕ್ಕೆ ನೂಗ್ತಾ ಇದೆ ಅಂತೇಳಿ ಸಮಾಜದಲ್ಲಿ ಆ ದಿನ ಸೇರಿದ್ದಂತಹ ಸಾವಿರಾರು ಜನರ ಮಧ್ಯೆ ಈ ಮನುಸ್ಮೃತಿಯನ್ನ ಎಲ್ಲಾ ಜನರಿಗೂ ತಿಳಿಸಿ ಆ ಮನುಸ್ಮೃತಿಯ ಒಂದು ನಕಲು ಪ್ರತಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927 ಡಿಸೆಂಬರ್ 25ನೇ ತಾರೀಕು ಅಲ್ಲಿ ಸುಡ್ತಾರೆ, ಮಹಾರಾಷ್ಟ್ರದ ಒಂದು ಆ ಒಂದು ಸ್ಥಳದಲ್ಲಿ. ಅದರ ನೆನಪಿಗಾಗಿ ಇಡೀ ಕರ್ನಾಟಕದಾದ್ಯಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದವು.
ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೆ ಈ ಒಂದು ಸಮುದಾಯಕ್ಕೆ ಸಂದೇಶವನ್ನ ಕೊಟ್ಟಿದ್ದಾರೆ. ಅಂತಂದ್ರೆ ಈ ವರ್ಣಾಶ್ರಮ ವ್ಯವಸ್ಥೆಯ ಒಳಗಡೆ ಬ್ರಾಹ್ಮಣ ಬ್ರಾಹ್ಮಣನಾಗಿಯೇ, ಕ್ಷತ್ರಿಯ ಕ್ಷತ್ರಿಯನಾಗಿಯೇ, ವೈಷ್ಣವ ವೈಷ್ಣವನಾಗಿಯೇ, ಶೂದ್ರ ಶೂದ್ರನಾಗಿಯೇ ತನ್ನ ಜಾತಿಯ ಚೌಕಟ್ಟಿನ ಒಳಗಡೆನೆ ಬದುಕಬೇಕು ಅನ್ನುವುದು ಹಿಂದೂ ಧರ್ಮದ ಮೂಲ ಉದ್ದೇಶ. ಈ ಹಿಂದೂ ಧರ್ಮವನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಕಾನೂನುಗಳನ್ನ ರೂಪಿಸಿರ್ತಕ್ಕಂಥ ಮನುಸ್ಮೃತಿಯನ್ನ ಇವತ್ತು ನಾವು ದಹನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಈ ಒಂದು ಹೋರಾಟವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927ರಲ್ಲಿ ಡಿಸೆಂಬರ್ 25ರ ಅಂದು ಮಹಾರಾಷ್ಟ್ರದ ಮಹಾಡ್ ನಗರದಲ್ಲಿ ಮನುಸ್ಮೃತಿಯ ಪ್ರತಿಯನ್ನ ಸುಡುವುದರ ಮುಖಾಂತರ ಹಿಂದೂ ಧರ್ಮದ ಅಸಮಾನತೆಯ ವಿರುದ್ಧ ಬಹುದೊಡ್ಡ ಹೋರಾಟವನ್ನ ಮಾಡಿದರು.
ಆದರೆ ಆ ಮನುಸ್ಮೃತಿಯನ್ನ ಸುಟ್ಟು ಸುಮಾರು 98 ವರ್ಷಗಳ ಕಳೆದಿದ್ರೂ ಸಹ ಆ ಮನುಸ್ಮೃತಿಯ ಅಜೆಂಡಾ ನಿರಂತರವಾಗಿ ಇನ್ನೂ ಜಾರಿಯಲ್ಲಿರುವುದನ್ನ ನಾವು ನೋಡ್ತಾ ಇದ್ದೀವಿ. ಉದಾಹರಣೆಗೆ, ಕಳೆದ ವಾರ ಹುಬ್ಬಳ್ಳಿಯಲ್ಲಿ ಸವರ್ಣೀಯ ಹೆಣ್ಣು ಮಗಳು ಪರಿಶಿಷ್ಟ ಜಾತಿಯ ಒಬ್ಬ ಹುಡುಗನನ್ನ ಮದುವೆ ಆಗಿ ಆಕೆ ಗರ್ಭಿಣಿಯಾದ್ಲು ಅಂತೇಳಿ ಆ ಮಹಿಳೆಯ ಹುಡುಗಿಯ ಕುಟುಂಬಸ್ಥರು ಆಕ್ರೋಶಗೊಂಡು ಗರ್ಭಿಣಿಯಾಗಿರ್ತಕ್ಕಂಥ ಹುಡುಗಿಯನ್ನ ಕೊಲೆ ಮಾಡತಕ್ಕಂಥ ಉದಾಹರಣೆಯನ್ನ ನಾವು ನೋಡಿದ್ವಿ. ಇದು ಒಂದಲ್ಲ, ಎರಡಲ್ಲ.
ಪ್ರತಿಭಟನೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಗೋಣಹಳ್ಳಿ ನಾರಾಯಣ್, ಕಾರ್ಯ ಜೈಶಂಕರ್, ಕೃಷ್ಣಮೂರ್ತಿ ಎಂ ಬಸವಟ್ಟಿಗೆ, ಆನಂದ್ ಬ್ಯಾಳರ್, ಹೂವಯ್ಯ ಮಲ್ಲಳ್ಳಿ, ಸಂದೀಪ್ ಕಿರುಗುಂದ, ಅನಿಲ್ ದೇಬೂರು, ಕೋಡಿ ನರಸೀಪುರ ಬಸವರಾಜು, ಲೋಕೇಶ್ ಆನಂದ್ಪುರ, ಮಲ್ಲಳ್ಳಿ ಆದರ್ಶ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.
ಇವತ್ತು ನಾವು ದಹಿಸುವುದರ ಮುಖಾಂತರ ಸಮಾಜಕ್ಕೆ ಮನುಸ್ಮೃತಿಯ ವಿರುದ್ಧ ಹೋರಾಟವನ್ನ ಸಾರ್ತಾ ಇದ್ದೇವೆ. ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಮನುವಾದ ಅಳಿಯಲಿ! ಸಂವಿಧಾನ ಉಳಿಯಲಿ! ಮನುವಾದ ಅಳಿಯಲಿ! ಸಂವಿಧಾನ ಉಳಿಯಲಿ! ಮನುವಾದ ಅಳಿಯಲಿ! ಸಂವಿಧಾನ ಉಳಿಯಲಿ! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್!
ಮುಗಿದೋಯ್ತು.